ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ತುಂಬ ಈಸಿಯಾಗಿ ಹಾಗೆ ಸಿಂಪಲ್ಲಾಗಿ ಆಗುವಂಥ besen ಹೋಳಿಗೆನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕು ಅಂದರೆ 1 ಕಪ್ ಮೈದಾ, ಹಾಗೆ 1 ಕಪ್ ಗೋಧಿ ಹಿಟ್ಟು, ಹಾಗೆ ಕಡಲೆ ಹಿಟ್ಟು, 1 ಕಪ್ ಸಕ್ಕರೆ, ತುಪ್ಪ, ಇಷ್ಟಿದ್ರೆ ಸಾಕು. ಮೊದಲಿಗೆ 1 ಕಪ್ ಗೋಧಿ ಹಿಟ್ಟು, ಹಾಗೆ ಮುಕ್ಕಾಲು ಕಪ್ಪಷ್ಟು ಮೈದಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನಿಮಗೆ ಬೇಕು ಅಂದರೆ ಮೈದಾನೂ ಹಾಕ್ಬೋದು. ನಾನು ಇಲ್ಲಿ ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಇಲ್ಲ ಗೋಧಿ ಬರೀ ಗೋಧಿನೇ ಹಾಕ್ಬೋದು. ನಾನು ಎರಡು ಸಹ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಒಂದು ಹದ ಬರೋವರೆಗೆ ನೀಟಾಗಿ ಕಲಸಾದ್ಮೇಲೆ ಅದಕ್ಕೆ ನೀರನ್ನ ಹಾಕಿ ಕಲಿಸ್ಕೋಬೇಕು. ಇನ್ನು ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕಲಸಿ ಇಟ್ಟರೆ ಸಾಕು. ಇನ್ನು ಇದಾದಮೇಲೆ ನಾವು ನಂತರ ಹೂರ್ಣನ ರೆಡಿ ಮಾಡ್ಕೋಬೇಕು. ಹೂರ್ಣನ ರೆಡಿ ಮಾಡ್ಕೋಬೇಕು ಅಂದರೆ ಮೊದಲಿಗೆ ಕಡಲೆ ಹಿಟ್ಟನ್ನು ಪ್ಯಾನಲ್ಲಿ ಒಂದು 2 ನಿಮಿಷ ತನಕ ಅದು ಹಸಿ ಸ್ಮೆಲ್ ಹೋಗೋವರೆಗೆ ಹಾಗೇ ಡ್ರೈ ಮಾಡ್ಕೊಂಡು ಹುರ್ಕೋಬೇಕು. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ತುಪ್ಪನ ಆ್ಯಡ್ ಮಾಡ್ಕೋತಾ ಇರಬೇಕು. 2 ಸ್ಪೂನ್ ತುಪ್ಪ ಹಾಕಿ ಮತ್ತೆ ಹಾಗೆ ಹುರ್ಕೊಂಡಾದಮೇಲೆ ನಂತರ ಅದಕ್ಕೆ 1 ಕಪ್ ಸಕ್ಕರೆ, ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ನೀವು ಸಕ್ಕರೆ ಹಾಕ್ಕೋಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನೇ ಹಾಕ್ಕೊಳ್ಳಿ. ಅದಾದ ನಂತರ ಮತ್ತೆ ತುಪ್ಪ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಕಂಟಿನ್ಯೂಸಾಗಿ ಒಂದು 2 ನಿಮಿಷದ ತನಕ ಹುರ್ಕೋಬೇಕಾಗತ್ತೆ. ಇನ್ನು ಅದೆಲ್ಲ ಆದಮೇಲೆ ಒಂದು 4ರಿಂದ 5 ಸ್ಪೂನು ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಇದನ್ನು ಹಾಕ್ಕೊಂಡು ತುಪ್ಪನ ರೋಸ್ಟ್ ಮಾಡಿಕೊಂಡ್ರೆ ನಮಗೆ ಹೂರ್ಣ ರೆಡಿ ಆಗುತ್ತೆ. ಹೂರ್ಣ ಸಹ ರೆಡಿ ಆಯಿತು. ಇನ್ನು ಇದಾದಮೇಲೆ ನಾವು ಆಗಲೇ ಕಲಸಿಟ್ಟಿರುವಂಥ ಗೋಧಿ ಹಿಟ್ಟು, ಗೋಧಿ ಅಥವಾ ಮೈದಾ ಯಾವ್ದಾದ್ರು ಎರಡನ್ನು ಮಿಕ್ಸ್ ಮಾಡಿ ನಾನು ಕಲಸಿದ್ದೀನಿ. ನೀವು ಎರಡರಲ್ಲಿ ಯಾವ್ದಾರ ಮಾಡ್ಕೋಬೋದು. ಸೊ ಇದನ್ನು ನಾವು ಮಾಮೂಲಿ ಹೆಂಗೆ ಯಾವ ಥರ ಒಬ್ಬಟ್ಟಿಗೆ ಯಾವ ಥರ ಶೇಪಲ್ಲಿ ಉಂಡೆ ಥರ ಮಾಡಿ ಕಟ್ ಮಾಡ್ಕೋತೀವೋ ಅದೇ ಥರ ನಾವು ಈಗ ಮಾಡಬೇಕಾಗತ್ತೆ. ಈಗ ಹೂರ್ಣ ಮತ್ತು ಹಿಟ್ಟು ಎರಡೂ ಸಹ ರೆಡಿ ಇದೆ. ಮೊದಲಿಗೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಅದಾದಮೇಲೆ ಅದನ್ನು ಚಿಕ್ಕದಾಗಿ ಅದನ್ನು ಶೇಪ್ ಕೊಟ್ಟು ಅದಾದಮೇಲೆ ಅದಕ್ಕೆ ಹೂರ್ಣನ ಹಾಕಿ ಅದನ್ನು ಒಂದು ರೌಂಡ್ ಶೇಪ್ ಕೊಟ್ಟು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡ್ರೆ ಹೇಗೆ ಒಬ್ಬಟ್ಟು ತಟ್ಟಿವೋ ಅದೇ ಥರ ನಾವು ಲಟ್ಟಣಿಗೆ ಲಟ್ಟಿಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನು ಈ ಥರ ಶೇಪ್ ಕೊಟ್ಟು ಹಿಂಗೆ ಈ ಥರ ಎಲ್ಲ ಮಾಡಾದಮೇಲೆ ಒಬ್ಬಟ್ಟು ಥರ ಬಿಸಿ ಮಾಡಿದ್ರೆ ಒಂದು ತವಾ ಮಡಗಿ ಅದ್ರ ಮೇಲೆ ಬಿಸಿ ಮಾಡಿದ್ರೆ ಸಾಕು, ಒಬ್ಬಟ್ಟು ರೆಡಿ ಆಗುತ್ತೆ. ಸೊ ಹೇಗಿದೆ ಅಂತ ಹೇಳಿ ನೀವು ಒಂದು ಸಲ ಟ್ರೈ ಮಾಡಿ. besen ಹೋಳಿಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಹೇಗೂ ಹಬ್ಬ ಬರ್ತಾ ಇದೆ, ತುಂಬ ಸಿಂಪಲ್ಲಾಗಿ ಬೇಗನೆ ಆಗುತ್ತೆ. Thank you for watching. ನೀವೇನಾದರೂ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. ತವಾ ಬಿಸಿ ಆದಮೇಲೆ ಒಬ್ಬಟ್ಟನ್ನು ತಟ್ಟಿದ್ರೆ ತುಂಬ ಬಿಸಿ ಬಿಸಿಯಾಗಿರೋ ಒಬ್ಬಟ್ಟು ರೆಡಿ ಆಗುತ್ತೆ. ಇದನ್ನು ನಾವು ಚಪಾತಿ ಹಿಟ್ಟು ಥರನೇ ಸೇಮು ಅದ್ರ ಮೇಲೆ ಮೈದಾ ಹಿಟ್ಟನ್ನು ಹಾಕಿ ನಾವು ಅದನ್ನು ಒತ್ತಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಹೇಗಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದು besen ಹೋಳಿಗೆ ತುಂಬಾ ಚೆನ್ನಾಗಾಗಿತ್ತು. ಸೊ ಇದು ಬಿಸಿ ಬಿಸಿ ಇರುವಾಗಲೇ ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಬಿಸಿ ಇರುವಾಗ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.